ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತು ಏನು ಇವತ್ತು ಸರ್ಕಾರಿ ಕೆಲಸ ಕೊಡಿಸ್ತೀನಿ, ಗೋರ್ಮೆಂಟ್ನಲ್ಲಿ ಲೋನ್ ಕೊಡಿಸ್ತೀನಿ, ಅಂದರೆ ಬ್ಯಾಂಕುಗಳಲ್ಲಿ ಲೋನ್ ಕೊಡಿಸ್ತೀನಿ, ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸ ಕೊಡಿಸ್ತೀನಿ, ಇನ್ನೂ ಏನೇನೋ ಆಸುವಾಸನೆಗಳಿದ್ದಾವೆ, ಅವನ್ನೆಲ್ಲವನ್ನೂ ನೋಡ್ತಾ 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 ಇದ್ದೀರಾ. ನಾವು ಸಹ ಕೇಳ್ತಾ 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 ಬಂದಿದ್ದೀವಿ. ಬಟ್ ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ, ಯಾರೂ ಸಹ ಸರ್ಕಾರಿ ಕೆಲಸವನ್ನು ಕೊಡಿಸಲ್ಲ. ಸುಮ್ಮನೆ ಅದು ನಿಮಗೆ ಒಂದು ಅದೇನೋ ಹೇಳ್ತಾರಲ್ಲ ಆ ರೀತಿ ಅವ್ರ ಕಷ್ಟಕ್ಕೆ ನೀವು ದುಡ್ಡು ಕೊಡ್ತೀರಾ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದು ಕೆಲಸ ಆಗಲ್ಲ. ಅರ್ಥ ಆಯ್ತಾ? ಬಟ್ ಯಾರೋ ಒಬ್ರು ಕೊಡಿಸ್ತೀನಿ, ಏನೋ ಒಂದು ಮಾಡ್ತೀನಿ ಅಂದ ತಕ್ಷಣವೇ ಯಾರು ಏನು ಮಾಡ್ಕೊಡೋಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವೆಲ್ಲ ಇವತ್ತು ಬಲಿಯಾಗ್ತಾ ಇದ್ದೀರಾ. ಯಾರೋ ಒಬ್ಬ ವ್ಯಕ್ತಿ ಹೇಳ್ತಾನೆ ಅಂದ್ಬಿಟ್ಟು ಎಲ್ಲೋ ಕಷ್ಟಪಟ್ಟು ಎಲ್ಲಿರ್ತಕ್ಕಂಥರೋ ರೊಕ್ಕವನ್ನು ತಗೊಂಬಂದು ಇಂಥ ಕಚಡ ನನ್ನ ಮಕ್ಕಳಿಗೆ ಕೊಡ್ತೀರಾ. ಅದರಲ್ಲಿ ಲೇಡೀಸು ಬಹಳ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಂ, ಬಹಳ ಕಷ್ಟಪಟ್ಟು ಆಟೋ ಓಡಿಸಿ ಜೀವನ ಮಾಡುವಂಥವ್ರು, ತರಕಾರಿ ಮಾರಿ ಜೀವನ ಮಾಡುವಂಥವ್ರು, ಫುಟ್ಪಾತ್ನಲ್ಲಿ ಎಗ್ ರೈಸ್ ಅಂಗಡಿಗಳನ್ನ ಇಟ್ಕೊಂಡು ಜೀವನ ಮಾಡುವಂಥವ್ರು, ಫುಟ್ಪಾತಲ್ಲಿ ತರಕಾರಿ ಗಿರ್ಕಾರಿ ಮಾಡ್ಕೊಂಡು ಜೀವನ ಮಾಡುವಂಥವ್ರು, ರೊಕ್ಕಗಳನ್ನೆಲ್ಲ ತಿಂದಿರ್ತಕ್ಕಂಥ ಕಿತ್ತೋಗಿರೋ ನನ್ನ ಮಕ್ಕಳವರೆಲ್ಲ, ಅವರಿಗೆ ನಿಯತ್ತಾಗಿ ದುಡಿದು ಬಿಟ್ಟು ತಿನ್ನೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯ ಸುಳ್ಳುಗಳನ್ನ ಹೇಳ್ಕೊಂಡು ನನಗೆ ಆ ಬ್ಯಾಂಕ್ ಮ್ಯಾನೇಜರ್ ಗೊತ್ತು, ನನಗೆ ಸಿ ಎಮ್ ಗೊತ್ತು, ನನಗೆ ಪಿ ಎಮ್ ಗೊತ್ತು, ನನಗೆ ಡಿ ಸಿ ಎಮ್ ಗೊತ್ತು, ನನಗೆ ಎಮ್ ಎಲ್ ಎ ಗೊತ್ತು, ನನಗೆ ಎಂ ಪಿ ಗೊತ್ತು, ಬರೀ ರಾಜಕಾರಣಿಗಳ ಹೆಸರುಗಳನ್ನ ಹೇಳ್ತಾರೆ. ಇನ್ನು ಉಳಿದಂಗೆ ಬಂದರೆ ಮತ್ತೆ ಕೆಲವು ಜನ ಇನ್ನೇನು ಮಾಡ್ತಾರೆ, ಸ್ಟೇಷನ್ ಮುಂದೆ ಕೂತ್ಕೊಳ್ತಾರೆ. ಯಾವುದಕ್ಕೆ ಕೂತ್ಕೊಂತಾರೆ? ಇದೇ ನಿಮ್ಮಂಥವ್ರು ಜಗಳಾಡ್ಕೊಂಬಂದ್ರೆ, ಕಿತ್ತಾಡ್ಕೊಂಬಂದ್ರೆ, ಹೊಡೆದಾಡ್ಕೊಂಡ್ ಬಂದ್ರೆ, ಆಸ್ತಿ ವಿಚಾರಕ್ಕೆ ಬಂದರೆ, ಅಣ್ಣ ತಮ್ಮಗಳು ಹೊಡೆದಾಡ್ಕೊಂಡ್ರೆ, ಗಂಡ ಹೆಂಡತಿ ಹೊಡೆದಾಡ್ಕೊಂಡ್ರೆ, ವಗೇರ ವಗೇರ ಅದನ್ನ ಬಿಡಿಸ್ಲಿಕ್ಕೆ ಸ್ವಲ್ಪ ಜನ ನಿಂತ್ಕೊಂಡಿರ್ತಾರೆ, ಅವ್ರು ಅದರಲ್ಲಿ ಜೀವನ ಮಾಡ್ತಾರೆ. ಇನ್ನು ಸಮಾಜ ಬದಲಾವಣೆ ಹೇಗಾಗುತ್ತೆ ಹೇಳಿ? ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಸ್ಟೇಷನ್ಗೆ ಹೋದರೆ ನಿಮಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ, ಯಾರೋ ವ್ಯಕ್ತಿಗಳನ್ನು ನಂಬ್ಕೊಂಡು ಹೋದರೆ ನಿಮಗೆ ಎಷ್ಟು ದುಡ್ಡು ಸಮಯ ವೇಸ್ಟ್ ಆಗುತ್ತೆ. ಅವನು ಯಾವನ ಹತ್ತು ಸಾವಿರ ಕೇಳಿ, ಇಪ್ಪತ್ತು ಸಾವಿರ ಕೇಳಿ, ಐವತ್ತು ಸಾವಿರ ಕೇಳಿ ನಿಮಗೆ ಕೊಡಿಸ್ತೀನಿ ಅನ್ನೋದಕ್ಕಿಂತಲೂ ನೀವೇ ಯಾಕೆ ನೇರವಾಗಿ ರಾಜಕಾರಣಿಗಳೇನು ಮಾತಾಡಲ್ಲ ಅಂತ ಹೇಳ್ತಾರಾ? ಸರ್ಕಾರಿ ಅಧಿಕಾರಿಗಳು ನಿಮ್ಮ ಮಾತುಗಳು ಕೇಳಲ್ಲ ಅಂತ ಹೇಳ್ತಾರಾ? ಅದರಲ್ಲೂ ಒಳ್ಳೆಯ ವ್ಯಕ್ತಿಗಳು, ಕೆಟ್ಟ ವ್ಯಕ್ತಿಗಳು ಅಂತ ಇದ್ದಾರೆ. ಅದರಲ್ಲೂ ಒಳ್ಳೆಯವ್ರು ಮಾಡುವಂಥವ್ರು ಇದ್ದಾರೆ. ಕಡಿಮೆ ಸಮಯದಲ್ಲಿ ಜಾಸ್ತಿ ಕೆಲಸ ಮಾಡ್ಕೊಳ್ಳೋವಂಥ ವ್ಯಕ್ತಿಗಳಿದ್ದಾರೆ. ಬಟ್ ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಬರೀ ಮೋಸ ಮಾಡ್ಕೊತ ಹೋಗ್ತಿದ್ದಾರೆ. ಹಳ್ಳಿ ಹಳ್ಳಿ ಮೇಲೆ ಹೋಗ್ತಾರೆ ಮೋಸ ಮಾಡಲಿಕ್ಕೆ. ನಿಮ್ಗೆ ಆ ಸ್ಕೀಮ್ ಬಂದಿದೆ, ನಿಮ್ಗೆ ಈ ಸ್ಕೀಮ್ ಬಂದಿದೆ, ನಿಮ್ಗೆ ಈ ಸಂಘದಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ, ನಿಮ್ಗೆ ಆ ಸಂಘದಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ.
ನಾಚಿಕೆ ಆಗಬೇಕಲ್ವ ಅಂಥವ್ರಿಗೆಲ್ಲ. ಅಂಥವರೆಲ್ಲ ನಮ್ಮ ಸುತ್ತಮುತ್ತನೇ ಇರ್ತಾರೆ. ಬಟ್ ಏನು ಮಾಡೋಕ್ಕಾಗುತ್ತೆ, ನಂಬ್ಕೊಂಡು ಹೋಗ್ತೀರಾ ನೀವು? ಯಾವೊಂದೋ ಒಬ್ಬ ವ್ಯಕ್ತಿ ಜೊತೆಗೆ ಒಂದು ಸೆಲ್ಫಿ ಫೋಟೋ ಹೊಡ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತಾನೆ, ನನಗೆ ಇವ್ರು ಪರಿಚಯ ಇದ್ದಾರೆ, ಇವ್ರು ಪರಿಚಯ ಇದ್ದಾರೆ, ಈ ಪರಿಚಯ ಇದ್ದಾರೆ. ಪ್ರಧಾನಮಂತ್ರಿ ಹತ್ರ ನಾನು ಒಂದು ಸೆಲ್ಫಿ ತಗೊಂತೀನಿ. ಅಜಿತ್ ಹನುಮಕ್ಕನವ್ರು ಏನು ಮಾಡ್ತಿದ್ದಾರೆ ನೋಡ್ತಿದ್ದೀರಲ್ಲ, ಬುರುಡೆ. ಪಬ್ಲಿಕ್ ಟಿ ವಿ ರಂಗಣ್ಣ ಏನು ಮಾಡ್ತಿದ್ದಾನೆ, ಬುರುಡೆ. ಅವೆಲ್ಲ ಅಲ್ಲೇ ದಿಮ್ನ ಮಾಡ್ಕೊಂಬಿಟ್ಟಾರೆ ಬಿಡ್ರಿ ಅವರು. ನೀವು ಯಾವ ರೀತಿ ಹೋಗಿ ಅವ್ರನ್ನ ಟಚ್ ಮಾಡೋಕ್ಕಾಗಲ್ಲ, ಆ ನಮೂನಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಮಾಡ್ಕೊಂಡಿದ್ದೀವಿ ಅಂತ ಪ್ರಾಮಾಣಿಕತೆಯನ್ನು ಮರೆತರೆ ತಪ್ಪಾಗೋದಿಲ್ವಾ? ಬಟ್ ಇಲ್ಲಿ ನಾನು ಹೇಳಕೊಟ್ಟಿರೋ ವಿಚಾರ, ನೀವು ಈ ತರಹದ ವಿಚಾರಗಳಿಗೆ ಯಾವತ್ತೂ ಸಹ ಸಮಯ ಕೊಡೋಕೆ ಹೋಗಬೇಡಿ. ನಿಮ್ಮ ಎಂಥವೇ ಸಮಯಗಳಿದ್ರೂ ನನಗೆ ಒಂದು ಕರೆ ಮಾಡಿ. ಯಾರಾದರೂ ವ್ಯಕ್ತಿ ನಿಮಗೇನಾದರೂ ಒಂದು ಕೆಲಸ ಮಾಡಿಕೊಡ್ತಾನೆ ಅಂತ ಹೇಳಿದರೆ ಮೊದಲು ಆ ವ್ಯಕ್ತಿ ಮಾಡ್ಕೊಡೋಕ್ಕಾಗತ್ತಾ ಇಲ್ಲೋ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡುವಂಥ ಒಂದು ಆಲೋಚನೆನಾದರೂ ಇಟ್ಕೊಳ್ಳಿ. ಹಿಂದೆ ನನಗೂ ಸಹ ಸುಮಾರು ಜನ ಈ ರೀತಿ ಮಾಡಿದ್ದಾರೆ. ಬಟ್ ಯಾವ ವ್ಯಕ್ತಿನೂ ಮೋಸ ಮಾಡ್ದು ಒಂದು ದೊಡ್ಡ ವ್ಯಕ್ತಿ ಆಗಕ್ಕೆ ಚಾನ್ಸೇ ಇಲ್ಲ. ಅರ್ಥ ಆಯ್ತ್ರಲ್ಲ? ಯಾರೂ ಸಹ ಈ ತರಹ ಮಾಡಿಕೊಡ್ತೀನಿ ಅಂತ ಹೇಳಿದರೆ ಒಂದು ರೂಪಾಯಿ ದುಡ್ಡು ಕೊಡಬೇಡಿ. ಈಗ ಮತ್ತೆ ಅದ್ಯಾವುದೋ ಬೇಸಿಕ್ ಟೆಂಡರಲ್ಲಿ ಅಲ್ಲಿ ಕೆಲಸ ಕೊಡಿಸ್ತೀನಿ, ಇಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ದುಡ್ಡು ಎತ್ತೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಆ ಕೆಲಸ ಕೊಡಿಸ್ತೀನಿ, ಈ ಕೆಲಸ ಕೊಡಿಸ್ತೀನಿ ಅಂತ ದುಡ್ಡು ಎತ್ತುತ್ತಾ ಇದ್ದಾರೆ. ನಮ್ಮ ಹತ್ರಕ್ಕೂ ಸಹ ಬಂದಿದ್ರು. ಬಟ್ ಆಯಿತು, ಹೋಗ್ಲಿ, ಏನು ತೊಂದರೆ ಇಲ್ಲ. ಬಟ್ ಇನ್ನು ಮುಂದೆ ನೀವೆಲ್ಲರೂ ಯಾಕೆ ಅಂತ ಹೇಳಿದ್ರು ನನ್ನ ನೋಡೋರು ಬಡವರಲ್ವಾ, ಆ ಬಡವರು, ನಿರ್ಗತಿಕರು, ಕಡು ಬಡವರು, ಸರ್ಕಾರದಿಂದ ಸವಲತ್ತು ತಗೋಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು, ನಿಮಗೋಸ್ಕರ ನಮ್ಮ ಚಾನಲ್ ಇರೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನೀವು ಕಷ್ಟಪಟ್ಟು ದುಡಿದ ಹಣವನ್ನು ಬೇರೆಯವ್ರಿಗೆ ಹಾಕಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಕಾಲಾಯ ತಸ್ಮೈ ನಮಃ. ಮುಂದೆ ನೀವೆಲ್ರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ಸದಾ ನಿಮ್ಮೊಂದಿಗೆ ನಾವಿದ್ದೇವೆ.